ನಮಸ್ಕಾರ ವೀಕ್ಷಕರೇ, Om Shri Siddhi Vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತದ್ದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಧನ ವಶೀಕರಣ, ನೀವು ಕೋಟ್ಯಾಧಿಪತಿಯಾಗಬೇಕಾ? ಈ ಕೂಡಲೇ ಈ ವಿಡಿಯೋ ನೋಡಿ ವೀಕ್ಷಕರೇ. ಧನ ವಶೀಕರಣ ಅಂದರೆ ನಿಮಗೂ ಆಸೆ ಇರುತ್ತೆ, ನಾವು ಹಣ ಮಾಡಬೇಕು, ಎಷ್ಟು ದಿನ ಅಂತ ನಾವು ಈ ಥರ ಕೂಡಬೇಕು, ಕೋಟ್ಯಾಧೀಶ ಆಗಬೇಕಂತ, ಹೌದಾ? ಅವಾಗ ನಿಮಗೆ ಜಾಬ್ ಸಿಗಲ್ಲ, ಏನು ಸಿಗಲ್ಲ, ನೀವು ಕೂಲಿ ಕೆಲಸ ಮಾಡ್ತೀರ. ಹಾಗಾದರೆ ಈ ಒಂದು ಕೆಲಸ ಮಾಡಿದರೆ ನಿಮಗೆ ಎಲ್ಲಿ ಬೇಕಾದಲ್ಲಿ ಹಣ ಹುಟ್ಟುತ್ತೆ, ನೀವು ಕಾಲಿಟ್ಟ ಜಾಗದಲ್ಲಿ ಹಣ ಹುಟ್ಟುತ್ತೆ, ಹೌದಾ? ಹೇಗಪ್ಪ ಅಂದರೆ, ಒಂದು ಬಿಳಿ ಬಟ್ಟೆ, ಹೌದಾ? ಬಿಳಿ ಬಟ್ಟೆ ಮೇಲೆ ನಿಮ್ಮ ಕೈ ಮುಷ್ಟಿಯಷ್ಟು ಅಕ್ಕಿ ತಗೊಳ್ಳಿ, ಯಾವುದೇ ಒಂದು ಅಕ್ಕಿ, ಹೌದಾ? ಅಕ್ಕಿ ಮತ್ತು ಅಕ್ಕಿಯ ಮೇಲೆ 2 ಲವಂಗ, ಹೌದಾ? ಮತ್ತು ಒಂದು 100 ರೂಪಾಯಿ ನೋಟು, ಒಂದು ಲಿಂಬೆಹಣ್ಣು, ಲಿಂಬೆಹಣ್ಣಿನ ಮೇಲೆ ಒಂದು 5 ರೂಪಾಯಿ ಕಾಯಿನ್ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಒಂದು ಯಾವುದೇ ಒಂದು ಕಾಯಿನ್ ಆಗಿರ್ಬೋದು, 1 ರೂಪಾಯಿ ಕಾಯಿನ್ ಆಗಿರ್ಬೋದು, 2 ರೂಪಾಯಿ ಕಾಯಿನ್ ಆಗಿರ್ಬೋದು, ಇಡಬೇಕು. ಇಟ್ಟುಬಿಟ್ಟು ನಿಮ್ಮ ಮನೆಯಲ್ಲಿ 7 ದಿನ, ಮನೆಯಲ್ಲಿ ಅಂದರೆ ಯಾವ ಜಾಗದಲ್ಲಿ? ನಿಮ್ಮ ಜಗಲಿಯಲ್ಲಿ, ಅಂದರೆ ದೇವರ ಮನೆಯಲ್ಲಿ, ದೇವರ ಮನೆಯಲ್ಲಿ 7 ದಿನ ಯಾರಿಗೂ ಕಾಣಲಾರದೆ ಇಟ್ಟರೆ ವೀಕ್ಷಕರೇ, ನಿಮಗೆ ಮನೆಯಲ್ಲಿ ಇದು ಹುಟ್ಟುತ್ತೆ, ಹಣ ಅನ್ನೋದು ವಂಶ. ಅಂದರೆ ಎಣಿಸೋಕ್ಕಾಗದಷ್ಟು ಹಣ ಹುಟ್ಟುತ್ತೆ. ಇದೊಂದು ತಂತ್ರ ಯಾರಿಗಪ್ಪ ಅಂದರೆ ಹಣದ ಸಮಸ್ಯೆ ಇದ್ದವರಿಗೆ ಅಷ್ಟೇ ಇದೊಂದು ತಂತ್ರ. ಹಣ ಇದ್ದವರಿಗೆ ಮಾಡಬೇಡಿ. ಹಣ ಸಮಸ್ಯೆ ಯಾರಿಗಿರ್ತಲ್ಲ, ಯಾರಿಗೆ ಕಷ್ಟಪಡ್ತಾರಲ್ಲ ಅವ್ರಿಗೆ ಅಷ್ಟೇ ಸಮಸ್ಯೆ, ಹೌದಾ? ಈ ಕೂಡಲೇ ಮಾಡಿ ನೀವು ಕೂಡ ಬೇಗನೆ ನಿಮಗೆ ಹಣದ ಅವಕಾಶ ತುಂಬ ಇದೆ, ಕೋಟ್ಯಾಧೀಶ್ವರ ಆಗ್ಬೋದು. ಕೇವಲ ಒಂದು ವಾರ ಅಂದರೆ 7 ದಿನ, 7 ದಿನ ಅಲ್ಲೇ ಇಟ್ಟರೆ ನಿಮ್ಮ ಜಗಲಿಯಲ್ಲಿ ನೀವು 7 ದಿನದಲ್ಲಿ ಕೋಟ್ಯಾಧೀಶ್ವರ ಆಗ್ತೀಯ, ಹೌದಾ? ಅದು ಹೇಗಪ್ಪ ಅಂದರೆ ಮತ್ತೆ ವೀಕ್ಷಕರೇ, ನೀವು 7 ದಿನ ಮಾಂಸಾಹಾರಿ ಊಟ ಮಾಡಬಾರ್ದು, ಮತ್ತು ನೀವು ಬಟ್ಟೆ ಕಪ್ಪು ಬಟ್ಟೆ ಧರಿಸಬಾರ್ದು. 7 ದಿನ ಮಾಂಸಾಹಾರಿ ಊಟ ಮತ್ತು ಕಪ್ಪು ಬಟ್ಟೆ ಧರಿಸಬಾರ್ದು 7 ದಿನ. ಅದು 7 ದಿನ ಆದಮೇಲೆ ನೀವು ಬೇಕಾದ ಮಾಡ್ಬೋದು, ಮಾಂಸದ ಊಟ ಮಾಡ್ಬೋದು, ಕಪ್ಪು ಬಟ್ಟೆ ಧರಿಸ್ಬೋದು, ಹೌದಾ? ಆದಮೇಲೆ ವೀಕ್ಷಕರೇ, ನೀವು 7 ದಿನ ಆದಮೇಲೆ ಆ ಒಂದು ಎಲ್ಲ ವಸ್ತುಗಳನ್ನು ನೀವೊಂದು ಯಾರಿಗಾದರೂ ದಾನ ಮಾಡಬೇಕು, ಬಡವರಿಗೆ ದಾನ ಮಾಡಿದರೆ ಸಾಕು, ನೀವು ಕೋಟ್ಯಾಧೀಶರಾಗ್ತೀರ ಕೇವಲ 7 ದಿವಸದಲ್ಲಿ, ಹೌದಾ? ವೀಕ್ಷಕರೇ, ಈ ಒಂದು ಕೆಲಸ ಯಾವಾಗ ಎಲ್ಲಿ ಮಾಡ್ಬೇಕಂತ ಹೇಳ, ಈ ಒಂದು ಕೆಲಸ ವೀಕ್ಷಕರೇ ಮಂಗಳವಾರ ರಾತ್ರಿ ಮಾಡಬೇಕು, 7 ಗಂಟೆ ಸುಮಾರು, 7 ಗಂಟೆ ಇಲ್ಲ 8 ಗಂಟೆ ಮಂಗಳವಾರ, ಹೌದಾ? ಈ ಕೆಲಸ ಮಾಡುವಾಗ ನಿಮಗೆ ಒಂದು ಮನಸ್ಸಲ್ಲಿ ಏನಿರಬೇಕು, ಒಂದು ನಂಬಿಕೆ ಇರಬೇಕು, ನಾನು ಶ್ರೀಮಂತನಾದರೆ ಬಡವರಿಗೆ ಹೆಲ್ಪ್ ಮಾಡಬೇಕು ವೀಕ್ಷಕರೇ, ಹೌದಾ? ಇಷ್ಟೇ ವೀಕ್ಷಕರೇ ಇದೊಂದು ಕೆಲಸ ಮಾಡಬೇಕಂದ್ರೆ. ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.